Vedant Interior ಅವರು ವರ್ಕ್ ಫುಲ್ ಮನಿ ಪೂರ್ತಿ ಕಿಚನ್ ಆತು, ಬೆಡ್ರೂಮ್ ಆತು, ಟಿವಿದಾತು ಎಲ್ಲ ಚೆನ್ನಾಗಿ ಆಗ್ಯಾವ್ರಿ. ಹಾ, ಚೆನ್ನಾಗಿ ವರ್ಕ್ ಮಾಡ್ಯಾರ್ರಿ. ಕಲರ್ ಆತು, ಕಲರು ಆತು, ಡಿಸೆಂಟ್ ಕಲರ್ ಐತಿ, ಚೆನ್ನಾಗಿ ಆಗೈತಿ. ಮತ್ತ ಅಗದಿ ಟೈಮ್ ಪ್ರಕಾರ ನಮಗೆ ಯಾವ್ದ ಡೇಟಿಗೆ ಬೇಕಲ್ಲ ಅದಕ್ಕಿಂತ ಮೊದ್ಲೇ ಮಾಡ್ಯಾರ್ರಿ. ಅವ್ರ ಕಡೆಯಿಂದ ಮಾಡಿಸ್ಬೋದು ನೋಡ್ರಿ. ನಮಗಂತೂ ಚಲೋ ಅನ್ಸೈತಿ. ಕ್ವಾಲಿಟಿ ಚಲೋ ಐತ್ರಿ, ಇವನ್ ಕ್ವಾಲಿಟಿ ಐತಿ. ನಾವು ಹೊರಗ್ ನೋಡೇವಲ್ರಿ, ಹೊರಗಿನವ್ರ ಕೇಳೇವಿ ಮತ್ತ ಬೇರೆ ಮನ್ಯಾಗ ನೋಡೇವಿ, ಅದಕ್ಕಿಂತ ನಮ್ಗ ಚಲೋ ಅನ್ಸೈತ್ರಿ. ಚಲೋ ಅನ್ಸೈತಿ, ಚಲೋ ಮಾಡ್ಯಾರ. ರೇಟನು ಆತು, ಕಲರು ಆತು, ಆಮೇಲೆ ಕ್ವಾಲಿಟಿನೂ ಆತು, ಎಲ್ಲಾದ್ರೊಳಗ ಸುಪೀರಿಯರ್.
ಗುರುಗಳ ಸ್ವಾಮಿ ಹೇಳ್ತಾರೆ.